ಎಲ್ಲರಿಗೂ ನಮಸ್ಕಾರ, bhargavis infoಗೆ ಸ್ವಾಗತ. ಈ ದಿನ ನಾನು ಶ್ರೀರಾಮನವಮಿಯ ಬಗ್ಗೆ ಮಾತನಾಡಕ್ಕೆ ಇಷ್ಟಪಡ್ತಿದ್ದೀನಿ. ಶ್ರೀರಾಮನವಮಿಯ ಇತಿಹಾಸ, ಮಹತ್ವ, ಅದರ ವೈಶಿಷ್ಟ್ಯತೆ, ಆಚರಣೆ, ಶ್ರೀರಾಮ ಮಂತ್ರದ ಅರ್ಥ ನನಗೆ ತಿಳಿದಿರೋ ಮಟ್ಟಕ್ಕೆ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ನವಮಿಯ ಇತಿಹಾಸದ ಬಗ್ಗೆ ನಾವು ಮಾತಾಡೋದಾದ್ರೆ, ಶ್ರೀರಾಮರ ತಂದೆ ದಶರಥ ಮಹಾರಾಜರಿಗೆ 3 ಜನ ಪತ್ನಿಯರಿರ್ತಾರೆ. ಕೌಸಲ್ಯಾದೇವಿ, ಕೈಕೇಯಿ ಮಾತಾ ಹಾಗೆ ಸುಮಿತ್ರಾ ದೇವಿ. 3 ಜನ ಮಹಾರಾಣಿಯರಿಗೆ ಸಂತಾನ ಲಾಭ ಇಲ್ಲದೆ ಇರೋದ್ರಿಂದಾಗಿ ದಶರಥ ಮಹಾರಾಜರು ಋಷ್ಯಶೃಂಗರಲ್ಲಿ ವಿನಂತಿ ಮಾಡ್ಕೊಳ್ತಾರೆ. ಅವರ ಮಾರ್ಗದರ್ಶನಂತೆ ಒಂದು ಯಜ್ಞವನ್ನು ಸಹ ಮಾಡ್ತಾರೆ. ಆ ಯಜ್ಞ ಫಲದಲ್ಲಿ ಬಂದಂತಹ ಪ್ರಸಾದವನ್ನ ಮಹಾರಾಣಿಯರಿಗೆ ಸೇವಿಸೋದಕ್ಕೆ ಹೇಳ್ತಾರೆ. ಪ್ರಸಾದವನ್ನ ಸೇವಿಸಿದ ನಂತರ ಮಹಾರಾಣಿಯರಿಗೆ ಕೌಶಲ್ಯ ದೇವಿಗೆ ಶ್ರೀರಾಮ, ಕೈಕೇಯ ದೇವಿಗೆ ಭರತ, ಸುಮಿತ್ರಾ ದೇವಿಗೆ ಲಕ್ಷ್ಮಣ ಮತ್ತೆ ಶತ್ರುಘ್ನ, 4 ಸಂತಾನ ಆಗುತ್ತೆ. ದಶರಥ ಮಹಾರಾಜರಿಗೆ ಬಹಳ ಸಂತೋಷ ಆಗುತ್ತೆ. ಶುಕ್ಲ ಪಕ್ಷದ 9ನೇ ದಿನದಂದು ಶ್ರೀರಾಮನ ಜನನ ಆಗಿದ್ರಿಂದಾಗಿ ಆ ದಿನ ಜನ್ಮ ಮಹೋತ್ಸವವನ್ನ ಆಚರಿಸ್ತೀವಿ. ಶ್ರೀರಾಮನವಮಿನ ಯಾಕೆ ಆಚರಿಸ್ತೀವಿ ಅಂತ ಹೇಳೋದಾದ್ರೆ, ಶ್ರೀರಾಮ ಪಿತೃವಾಕ್ಯ ಪರಿಪಾಲಕ, ಏಕಪತ್ನಿ ವ್ರತಸ್ಥ, ಆದರ್ಶ ಮಹಾರಾಜ, ಈ ಎಲ್ಲಾ ಗುಣಗಳನ್ನ ಹೊಂದಿದ್ದಂತಹ ಪುರುಷೋತ್ತಮ ಶ್ರೀರಾಮ ಆಗಿದ್ರಿಂದಾಗಿ ಆತನ ಜನ್ಮದಿನವನ್ನ ಇಡೀ ಭಾರತಾದ್ಯಂತ ಆಚರಣೆ ಮಾಡೋದು ಕಡ್ಡಾಯ ಆಗಿದೆ ಹಿಂದೂ ಸಂಪ್ರದಾಯದಲ್ಲಿ. ಶ್ರೀರಾಮನವಮಿಯನ್ನ ಭಾರತದ ಅತಿ ಹೆಚ್ಚು ಭಾಗಗಳಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ವಿಜೃಂಭಣೆಯಿಂದ ಆಚರಿಸಲೇಬೇಕಾದಂತ ಕಡ್ಡಾಯವಾದಂತಹ ದೇವಾಲಯಗಳು ಯಾವುದು ಅಂತ ಹೇಳೋದಾದ್ರೆ, ವಿಷ್ಣುವಿನ ಅವತಾರಕ್ಕೆ ಸಂಬಂಧಪಟ್ಟಂತಹ ದೇವಾಲಯಗಳು, ಹಾಗೆ ಹನುಮನ ದೇವಾಲಯಗಳಲ್ಲಿ ಶ್ರೀರಾಮನವಮಿ ಕಡ್ಡಾಯ ಆಗಿದೆ. ಕಾರಣ, ಶ್ರೀರಾಮ ವಿಷ್ಣುವಿನ ಮತ್ತೊಂದು ಅವತಾರ. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ದೇವಾಲಯಗಳಲ್ಲೂ ಸಹ ಶ್ರೀರಾಮನವಮಿಯ ಉತ್ಸವ ಕಡ್ಡಾಯವಾಗಿ ಆಚರಣೆಗೆ ಬಂದಿದೆ. ಇದರ ಇತಿಹಾಸ ನಾವು ನೋಡೋದಾಯ್ತು ಅಂದ್ರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಇದಕ್ಕೆ ಒಂದು ಹಿಂದೂ ಧರ್ಮದ ಇತಿಹಾಸವನ್ನ ಹೊಂದಿದೆ. ಹಾಗೆ ಸ್ವಾತಂತ್ರ್ಯದ ಸಮಯದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ತಾವು ಒಟ್ಟಾಗಿ ಸೇರೋದಕ್ಕೆ ಸಾಕಷ್ಟು ಹಿಂದೂ ಹಬ್ಬಗಳನ್ನ ಅವಕಾಶಗಳನ್ನಾಗಿ ಮಾಡ್ಕೊಳ್ತಾ ಇದ್ರು. ಅದರಲ್ಲಿ ರಾಮಲೀಲಾ ನಾಟಕದ ಒಂದು ಅವಕಾಶವೂ ಸಹ ಒಂದಾಗಿತ್ತು. ಹಾಗಾಗಿ ಶ್ರೀರಾಮನವಮಿಯಲ್ಲೂ ಸಹ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಸ್ವಾತಂತ್ರ್ಯದ ಬಗ್ಗೆ ಭಿತ್ತಿಪತ್ರಗಳನ್ನ ಜನರಲ್ಲಿ ಹಂಚಿ ಜಾಗೃತಿಯನ್ನ ಉಂಟು ಮಾಡ್ತಾ ಇದ್ರು. ಶ್ರೀರಾಮನವಮಿಯನ್ನ ಕಡ್ಡಾಯವಾಗಿ ಆಚರಿಸಲೇಬೇಕಾದಂತಹ ಸ್ಥಳಗಳು ಯಾವುದು ಅಂದ್ರೆ, ಶ್ರೀರಾಮ ಜನ್ಮಭೂಮಿ ಅಯೋಧ್ಯ ನಗರಿ, ರಾಮೇಶ್ವರಂ, ಭದ್ರಾಚಲಂ. ಇದಲ್ಲದೆ ಭಾರತದ ಹೊರಗಿನಲ್ಲೂ ಸಹ ಶ್ರೀರಾಮನವಮಿಯನ್ನ ಆಚರಿಸುವಂತಹ ಕೆಲವು ದೇಶಗಳಿವೆ. ಅಂದ್ರೆ ಹಿಂದೂಗಳು ಹೆಚ್ಚಾಗಿ ವಾಸಿಸ್ತಾ ಇರುವಂತಹ ವಿದೇಶಗಳು ಅವು ಯಾವುವು ಅಂದ್ರೆ ಮಲೇಷಿಯಾ, ಫಿಜಿ, ಮಾರಿಷಸ್, ಸಿಂಗಾಪುರ್ ಇತ್ಯಾದಿ.
ಶ್ರೀರಾಮನವಮಿಯ ಆಚರಣೆ. ಶ್ರೀರಾಮನವಮಿಯ ಆಚರಣೆ ತಿಂಗಳುಗಳ ಹಿಂದೆಯಿಂದನೇ ನಡೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಶ್ರೀರಾಮನವಮಿಯ ಹಿಂದಿನ ದಿನ ದೇವಾಲಯ ಇರುವಂತಹ ರಸ್ತೆಯ ಎಲ್ಲಾ ಬದಿಗಳಲ್ಲೂ ಸಹ ತುಂಬಾ ಸುಂದರವಾಗಿ ಅಲಂಕಾರಗಳನ್ನ ಮಾಡ್ತಾರೆ, ಹೂಗಳನ್ನ ಬಳಸ್ತಾರೆ, ಹಸಿರು ತೋರಣಗಳನ್ನ ಕಟ್ತಾರೆ. ಅಲ್ಲದೆ ಹಿಂದೂ ಧರ್ಮದ ಪ್ರತೀಕವಾದಂತಹ ಕೇಸರಿ ಬಣ್ಣದ ಬಾವುಟಗಳಿಂದ ಅಲಂಕರಿಸ್ತಾರೆ. ಸುಂದರವಾದ ಬಣ್ಣ ತುಂಬಿದ ರಂಗೋಲಿಗಳು, ಸುಗಂಧ ಪುಷ್ಪಗಳಿಂದ ಆ ರಸ್ತೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ದೇವಸ್ಥಾನದ ಹೊರಗಿನ ಅಲಂಕಾರ ಆದ್ರೆ, ದೇವಸ್ಥಾನದ ಒಳಗೆ ಪ್ರತಿ ವರ್ಷನೂ ಸಹ ವಿಭಿನ್ನ ರೀತಿಯ ಅಲಂಕಾರಗಳನ್ನ ಮಾಡಿ ದೇವರಿಗೆ ಸಂತೃಪ್ತಿಯನ್ನ ಪಡಿಸೋ ಒಂದು ಪ್ರಯತ್ನ ಆಗಿರುತ್ತೆ. ಶ್ರೀರಾಮ ನವಮಿಯ ಆಚರಣೆಯಲ್ಲಿ ಪೂಜೆ ಹೇಗಿರುತ್ತೆ ಅಂದ್ರೆ, ಮುದ್ದು ರಾಮನಿಗೆ ಉಷೋಭ್ಯ ಕಾಲದಲ್ಲಿ ಅಭ್ಯಂಜನ, ಅರ್ಚನೆ, ಅಭಿಷೇಕ ಇವುಗಳೊಟ್ಟಿಗೆ ಹೂವು, ವಜ್ರಾಭರಣಗಳಿಂದ ಅಲಂಕಾರವನ್ನ ಮಾಡ್ತಾರೆ. ಮುದ್ದು ರಾಮನನ್ನ ತೊಟ್ಟಿಲಲ್ಲಿಟ್ಟು ಜೋಗಳನ್ನ ಹಾಡ್ತಾರೆ. ಅದಲ್ಲದೆ ಸಂಗೀತ, ನಾಟ್ಯ, ನಾಟಕಗಳ ಕಾರ್ಯಕ್ರಮಗಳನ್ನು ಸಹ ಆಯೋಜನೆ ಮಾಡಲಾಗಿರುತ್ತೆ. ಇದಾದ ನಂತರ ಶ್ರೀರಾಮನಿಗೆ ಭಕ್ಷ್ಯ ಭೋಜನಗಳಿಂದ ನೈವೇದ್ಯವನ್ನ ಅರ್ಪಿಸ್ತಾರೆ. ಒಂದು ಕಡೆ ಜನರಿಗೆ ಸೌತೆಕಾಯಿ, ಹೆಸರುಬೇಳೆ ಕೋಸಂಬರಿ, ತಿಳಿ ಮಜ್ಜಿಗೆ, ಪಾನಕ, ಬೆಲ್ಲದ ಪಾನಕನ ಪ್ರಸಾದವಾಗಿ ವಿನಿಯೋಗ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಈ ಒಂದು ಕಾರ್ಯಕ್ರಮಗಳ ಪ್ರದರ್ಶನ ಸಹ ಆಗ್ತಾ ಇರುತ್ತೆ. ಅದರಲ್ಲೂ ಶ್ರೀರಾಮನವಮಿ ಒಂದು ದಿನಕ್ಕೆ ಮಾತ್ರ ಸೀಮಿತ ಆಗಿರದೆ ಆ ತಿಂಗಳು ಪೂರ್ತಿ ಅದರ ಒಂದು ಆಚರಣೆ ನಡೆಯುತ್ತೆ. ಆ ತಿಂಗಳು ಪೂರ್ತಿ ಸಾಕಷ್ಟು ಜನರಿಗೆ ಯಥೇಚ್ಛವಾಗಿ ಪ್ರಸಾದ ವಿನಿಯೋಗ ಆಗತ್ತೆ. ಶ್ರೀರಾಮನವಮಿ ಬಗ್ಗೆ ತಿಳ್ಕೊಂಡಿದ್ದಾಯ್ತು. ಈಗ ರಾಮ ಮಂತ್ರದ ಬಗ್ಗೆ ತಿಳಿಯೋಣ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಏನು ಈ ಮಂತ್ರದ ಅರ್ಥ ಅಂದ್ರೆ, ದಶರಥ ಮಹಾರಾಜರು ಶ್ರೀರಾಮನನ್ನ ರಾಮ ಅಂತ ಸಂಬೋಧಿಸ್ತಾ ಇದ್ರು. ಕೌಸಲ್ಯ ಮಾತೆ ಶ್ರೀರಾಮನನ್ನ ರಾಮಭದ್ರ ಅಂತ ಸಂಬೋಧಿಸ್ತಾ ಇದ್ರು. ಮಾತಾ ಕೈಕೇಯಿ ದೇವಿ ಶ್ರೀರಾಮನನ್ನ ಚಂದ್ರನಿಗೆ ಹೋಲಿಸಿ ರಾಮಚಂದ್ರ ಅಂತ ಸಂಬೋಧಿಸ್ತಾ ಇದ್ರು. ಹಾಗೆ ವಶಿಷ್ಠ ಋಷಿಗಳು ಶ್ರೀರಾಮನ ಪರತತ್ವವನ್ನು ತಿಳಿದು ಆತನನ್ನ ವೇಧಸೆ ಅಂತ ಹೇಳ್ತಿದ್ರು. ಸೀತಾಮಾತೆ ಶ್ರೀರಾಮನನ್ನ ನಾಥ ಅಂತ ಸಂಬೋಧಿಸ್ತಾ ಇದ್ರು. ಅಯೋಧ್ಯೆಯ ಪುರಜನರು ಶ್ರೀರಾಮನನ್ನ ರಘುವಂಶದ ರಾಜ ಆಗಿದ್ರಿಂದಾಗಿ ರಘುನಾಥ ಅಂತ ಸಂಬೋಧಿಸ್ತಾ ಇದ್ರು. ಈ ಮಂತ್ರವನ್ನ ಜಪಿಸೋದ್ರಿಂದ ನಮ್ಮಲ್ಲಿ ಆತ್ಮಬಲ ಹೆಚ್ಚಾಗತ್ತೆ. ನಮ್ಮ ದಾಸರು ಹೇಳಿದ್ದಾರೆ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ಆ ಮಂತ್ರ ಈ ಮಂತ್ರ ನೆಚ್ಚಿ ನೀ ಕೆಡಬೇಡ ಅಂತ. ಅಂದ್ರೆ ಶ್ರೀರಾಮ ಮಂತ್ರದ ಜಪದ ಮುಂದೆ ಮತ್ಯಾವ ಮಂತ್ರನೂ ಶಕ್ತಿಶಾಲಿ ಇಲ್ಲ, ಹಾಗಾಗಿ ರಾಮ ಮಂತ್ರವನ್ನ ಜಪಿಸು ಅಂತ ನಮ್ಗೆ ದಾಸರುಗಳು ಹೇಳ್ತಾರೆ. ನನಗೆ ತಿಳಿದಿದ್ದಷ್ಟು ಶ್ರೀರಾಮನವಮಿಯ ಬಗ್ಗೆ ಹೇಳೋ ಪ್ರಯತ್ನ ಪಟ್ಟಿದ್ದೀನಿ. ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಿ. ಹಾಗೆ ಈ ವರ್ಷ ನಾವೆಲ್ಲರೂ ಶ್ರೀರಾಮನವಮಿಯನ್ನ ಬಹಳ ಭಕ್ತಿ ಶ್ರದ್ಧೆಗಳಿಂದ ಆಚರಿಸೋಣ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀರಾಮ್.